ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಕಾಲಚಕ್ರದಲ್ಲಿ ಬರುವ ಪ್ರತಿ ತಿಂಗಳು ಒಂದೊಂದು ವಿಶೇಷ ಮಹತ್ವವನ್ನು ಪಡೆದಿರುತ್ತದೆ. ಆದರೆ ಕೆಲವೊಂದು ಮಾಸಗಳು ಕೇವಲ ತಿಂಗಳುಗಳಲ್ಲ, ಅವು ಮಹಾಪುಣ್ಯದ ಹೆಬ್ಬಾಗಿಲುಗಳು, ನಮ್ಮ ಬದುಕಿನ ದಾರಿದೀಪಗಳು, ನಮ್ಮ ಭಾಗ್ಯವನ್ನು ಬದಲಾಯಿಸುವ ಶಕ್ತಿಯುಳ್ಳ ದಿವ್ಯ ಸಂದೇಶಗಳು. ಅಂತಹ ಪರಮ ಪವಿತ್ರವಾದ ಮಾಸವೇ ಈ ಧನುರ್ಮಾಸ. ಈ ಪವಿತ್ರ ಮಾಸದಲ್ಲಿ ಕೇಳುವ ಪ್ರತಿಯೊಂದು ಕಥೆಯು ಕೇವಲ ಇತಿಹಾಸವಲ್ಲ, ಅದು ಸಾಕ್ಷಾತ್ ಭಗವಂತನ ದಿವ್ಯ ಚರಿತ್ರೆ. ಇಂದು ನಾವು ಕೇಳಲಿರುವ ಈ ಪುಣ್ಯಪ್ರದವಾದ ಕಥೆಯು ಒಂದು ಮಹತ್ತರ ಸಂದೇಶವನ್ನು ಹೊಂದಿದೆ. ಇದು ಸಕಲ ಲೋಕಗಳಿಗೂ ಬೆಳಕನ್ನು ನೀಡುವ, ಜಗತ್ತಿನ ಕಣ್ಣಾಗಿರುವ ಸಾಕ್ಷಾತ್ ಸೂರ್ಯದೇವರೇ ಶಾಪ ವಿಮೋಚನೆಗೆ ಕಾರಣರಾದ ಕತೆ. ನೀವು ಈ ಕಥೆಯನ್ನು ಬರೀ ಕೇಳಿದರೆ ಸಾಲದು, ಬದಲಿಗೆ ತುಂಬ ಶ್ರದ್ಧೆ ಮತ್ತು ಭಕ್ತಿಯಿಂದ ನಿಮ್ಮ ಮನಸ್ಸಿನಲ್ಲಿ ಅದನ್ನು ನೆನಪಿಟ್ಟುಕೊಳ್ಳುವುದರಿಂದ ಆ ದಿವ್ಯ ಚೈತನ್ಯ ನಿಮ್ಮೊಳಗೆ ಪ್ರವೇಶಿಸುತ್ತದೆ. ಭಗವಾನ್ ಶ್ರೀ ಮಹಾವಿಷ್ಣುವಿನ ಕೃಪೆಗೆ ನೀವೆಲ್ಲರೂ ಪಾತ್ರರಾಗುತ್ತೀರಿ. ಜೀವನದ ಎಲ್ಲ ಕಷ್ಟಗಳು, ಬಡತನ ಮತ್ತು ದುಃಖಗಳು ದೂರವಾಗುತ್ತವೆ. ಖಂಡಿತವಾಗಿ ಸುಖ ಸಮೃದ್ಧಿಯನ್ನು ಕಾಣುತ್ತೇವೆ. ಹಾಗಾದರೆ ಮಹಾಪುಣ್ಯಪ್ರದವಾದ ಧನುರ್ಮಾಸದ ಮಹತ್ವವನ್ನು ಮತ್ತು ಆಚರಣೆಗಳನ್ನು ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮೊದಲು ನನ್ನದೊಂದು ಸಣ್ಣ ವಿನಂತಿ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಮಹಾವಿಷ್ಣು ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಒಮ್ಮೆ ಸಕಲ ಸೃಷ್ಟಿಯ ಮೂಲ ಪುರುಷರಾದ ವೇದಗಳ ಅಧಿಪತಿಯಾದ ಬ್ರಹ್ಮದೇವರು ತಮ್ಮ ಪ್ರತಿದಿನದ ಕೆಲಸಗಳನ್ನು ಮುಗಿಸಿದ ಮೇಲೆ ಲೋಕಕ್ಕೆ ಒಳ್ಳೆಯದಾಗಲೆಂದು ಒಂದು ಮುಖ್ಯವಾದ ನಿರ್ಧಾರ ಮಾಡುತ್ತಾರೆ. ಸೃಷ್ಟಿಯಾದ ಜೀವಿಗಳು ಹೇಗೆ ಬದುಕುತ್ತಿವೆ, ಧರ್ಮವು ಸರಿಯಾಗಿ ನಡೆಯುತ್ತಿದೆಯೇ ಎಂಬುದನ್ನು ತಿಳಿಯಲು ಅವರು ಸುಂದರವಾದ ಪವಿತ್ರವಾದ ಹಂಸಪಕ್ಷಿಯ ರೂಪವನ್ನು ಪಡೆದು ಮೂರು ಲೋಕಗಳಲ್ಲಿ ಸುತ್ತಾಡಲು ಹೊರಡುತ್ತಾರೆ. ಬ್ರಹ್ಮದೇವರು ಹಂಸದ ರೂಪದಲ್ಲಿ ತುಂಬ ಶಾಂತಿಯಿಂದ ಧ್ಯಾನದ ಸ್ಥಿತಿಯಲ್ಲಿದ್ದಂತೆ ಆಕಾಶದಲ್ಲಿ ನಿಧಾನವಾಗಿ ಮತ್ತು ಗಂಭೀರವಾಗಿ ಮುಂದೆ ಸಾಗುತ್ತಿದ್ದರು. ಅದೇ ಸಮಯದಲ್ಲಿ ಬ್ರಹ್ಮದೇವರ ಸಂಚಾರದ ಹೊತ್ತಿನಲ್ಲಿ ತಮ್ಮ ನಿಗದಿತ ಸ್ಥಾನದಲ್ಲಿ ನಿಂತು ತಮ್ಮ ಕರ್ತವ್ಯವನ್ನು ಅತ್ಯಂತ ನಿಷ್ಠೆಯಿಂದ ನಿರ್ವಹಿಸುತ್ತಿದ್ದವರು ಸೂರ್ಯದೇವ. ಸೂರ್ಯದೇವ ಎಂದರೆ ಸಕಲ ಜಗತ್ತಿಗೆ ಬೆಳಕನ್ನು, ಉಷ್ಣತೆಯನ್ನು ಮತ್ತು ಚೈತನ್ಯದ ಶಕ್ತಿಯನ್ನು ನಿರಂತರವಾಗಿ ತುಂಬುತ್ತಿರುವ ಮಹಾನ್ ದೇವತೆ. ಆತನ ತೇಜಸ್ಸಿನಿಂದಲೇ ಎಲ್ಲ ಜೀವಿಗಳು ಬದುಕಲು ಸಾಧ್ಯ.
ಅಂತಹ ಜವಾಬ್ದಾರಿಯನ್ನು ಹೊತ್ತ ಸೂರ್ಯದೇವನಲ್ಲಿ ಆ ನಿರ್ದಿಷ್ಟ ದಿನದಲ್ಲಿ ಏನೋ ಒಂದು ವಿಚಿತ್ರವಾದ, ಅಸಾಮಾನ್ಯವಾದ ಅಹಂಕಾರದ ಭಾವನೆ ತಲೆತೋರಿತು. ತಾನೇ ಜಗತ್ತಿಗೆ ಬೆಳಕು, ತಾನಿಲ್ಲದೆ ಸೃಷ್ಟಿ ನಿಶ್ಚಲ ಎಂಬ ಉನ್ನತವಾದ ಮತ್ತು ತಪ್ಪು ಭಾವನೆಯಲ್ಲಿ ಆತ ತೇಲುತ್ತಿದ್ದ. ಈ ಕಾರಣದಿಂದಾಗಿ ಆತನ ಪ್ರಭೆಯಲ್ಲಿ ಸಾಮಾನ್ಯ ದಿಕ್ಕಿಗಳಿಗಿಂತಲೂ ಒಂದು ಬಗೆಯ ಕಠೋರವಾದ ಗರ್ವದ ಪ್ರಕಾಶ ಎದ್ದು ಕಾಣುತ್ತಿತ್ತು. ಬ್ರಹ್ಮದೇವರು ಹಂಸದ ರೂಪದಲ್ಲಿ ಆಕಾಶ ಮಾರ್ಗದಲ್ಲಿ ಸಾಗುತ್ತಿರುವುದನ್ನು ಕಂಡ ಸೂರ್ಯದೇವನು ಆ ಹಂಸದ ದಿವ್ಯವಾದ ಪ್ರಕಾಶ ಮತ್ತು ಶಾಂತಿಯನ್ನು ಕಂಡು ಸಹಿಸಲಾರದೆ ಹೋದ. ತನ್ನ ಅಹಂಕಾರದ ಕಾರಣದಿಂದ ಯಾವುದೇ ಕಾರಣವಿಲ್ಲದೆ ತನ್ನ ಶ್ರೇಷ್ಠತೆಯನ್ನು ತೋರಿಸಲು ಸೂರ್ಯದೇವನು ಇದ್ದಕ್ಕಿದ್ದಂತೆ ಹಂಸರೂಪದಲ್ಲಿದ್ದ ಬ್ರಹ್ಮದೇವರ ಮೇಲೆ ಅತಿಯಾದ ಶಾಖ ಮತ್ತು ಪ್ರಕಾಶವನ್ನು ಏಕಾಏಕಿ ಬೀರುತ್ತಾನೆ. ಆ ತಾಪಮಾನ ಎಷ್ಟೊಂದು ಹೆಚ್ಚಿತ್ತೆಂದರೆ ಅದು ಸೃಷ್ಟಿಕರ್ತರ ಲೋಕ ಸಂಚಾರಕ್ಕೆ ಭಾರೀ ಅಡಚಣೆಯನ್ನು ಉಂಟುಮಾಡಿತು. ಆ ಶಾಖದಿಂದ ಸೂರ್ಯದೇವರು ಕೂಡ ತಾತ್ಕಾಲಿಕವಾಗಿ ವಿಚಲಿತರಾಗುವ ಪರಿಸ್ಥಿತಿ ಬಂದಿತು. ಸ್ವಲ್ಪ ಹೊತ್ತು ಸೂರ್ಯನ ತಾಪವನ್ನು ಸಹಿಸಿದ ಬ್ರಹ್ಮದೇವರು ಆತನ ಈ ಅಹಂಕಾರದ ನಡೆಗೆ ತೀವ್ರವಾಗಿ ಸಿಟ್ಟಿಗೆದ್ದರು. ತ್ರಿಮೂರ್ತಿಗಳಲ್ಲಿ ಒಬ್ಬರಾದ ಬ್ರಹ್ಮದೇವರ ಕೋಪಕ್ಕೆ ಇಡೀ ಸೃಷ್ಟಿಯೇ ನಡಗಿಹೋಯಿತು. ತಕ್ಷಣವೇ ಹಂಸರೂಪದಿಂದ ಹೊರಬಂದ ಬ್ರಹ್ಮದೇವರು ಕೆಂಡದಂತಹ ಕಣ್ಣುಗಳಿಂದ ಸೂರ್ಯದೇವನನ್ನು ದಿಟ್ಟಿಸಿ ನೋಡಿ ಗರ್ಜಿಸಿದರು. ಎಲೈ ಸೂರ್ಯನೇ, ನೀನು ಜಗತ್ತಿನ ಕಣ್ಣು. ನಿನ್ನ ಕರ್ತವ್ಯ ಲೋಕಕ್ಕೆ ಹಿತವನ್ನು ನೀಡುವುದು, ತಾಪವನ್ನು ನೀಡುವುದಲ್ಲ. ಆದರೆ ನೀನು ನಿನ್ನ ಧರ್ಮವನ್ನು ಮರೆತು ಅನಗತ್ಯವಾದ ಅಹಂಕಾರಕ್ಕೆ ಒಳಗಾಗಿ ಜಗತ್ತಿನ ಸೃಷ್ಟಿಕರ್ತನಾದ ನನ್ನ ಸಂಚಾರಕ್ಕೆ ಅಡ್ಡಿಪಡಿಸಿದ್ದೀಯಾ. ನಿನ್ನ ಈ ಅಹಂಕಾರಕ್ಕೆ ತಕ್ಕ ಶಿಕ್ಷೆ ನೀನು ಅನುಭವಿಸಲೇಬೇಕು. ಇಂದಿನಿಂದ ನೀನು ನಿನ್ನ ದಿವ್ಯ ಶಕ್ತಿ ಮತ್ತು ಶ್ರೇಷ್ಠತೆಯ ಪ್ರತೀಕವಾದ ತೇಜಸ್ಸನ್ನು ಸಂಪೂರ್ಣವಾಗಿ ಕಳೆದುಕೊಳ್ಳುತ್ತೀಯಾ ಎಂದು ಶಾಪ ನೀಡುತ್ತಾರೆ. ಬ್ರಹ್ಮದೇವರ ಶಾಪದ ಪರಿಣಾಮವು ಎಷ್ಟು ಭಯಂಕರವಾಗಿತ್ತೆಂದರೆ ಇಡೀ ಜಗತ್ತೇ ಒಂದು ಕ್ಷಣ ನಿಂತು ಹೋದಂತೆ ಅನಿಸಿತು. ಸೂರ್ಯದೇವನು ತನ್ನ ಪ್ರಕಾಶವನ್ನು ಕಳೆದುಕೊಂಡ ತಕ್ಷಣ ಭೂಮಿಯ ಮೇಲೆ ದೊಡ್ಡ ಸಮಸ್ಯೆಗಳು ಮತ್ತು ತೊಂದರೆಗಳು ಶುರುವಾದವು. ಮೊದಲನೇದಾಗಿ, ಭೂಮಿಯಲ್ಲಿ ಹಗಲು ರಾತ್ರಿಯ ನಡುವಿನ ವ್ಯತ್ಯಾಸವೇ ಮಾಯವಾಯಿತು. ಎಲ್ಲೆಲ್ಲೂ ಒಂದು ರೀತಿಯ ಮಸುಕಾದ ಬೆಳಕು, ನಿರಂತರ ಇರುಳಿನಂತಹ ವಾತಾವರಣ ಉಂಟು ಆಯಿತು. ಸೂರ್ಯನ ಶಾಖ ಇಲ್ಲದೆ ಮನುಷ್ಯರು ಮತ್ತು ಎಲ್ಲ ಪ್ರಾಣಿಗಳು ಬದುಕಲು ಕಷ್ಟವಾಯಿತು. ಮುಖ್ಯವಾಗಿ ಗಿಡ ಮರಗಳು, ರೈತರು ಬೆಳೆದ ಬೆಳೆಗಳು ಸೂರ್ಯನ ಶಕ್ತಿ ಇಲ್ಲದೆ ನಿಧಾನವಾಗಿ ಒಣಗಲು ಶುರುವಾದವು. ಈ ಎಲ್ಲ ಬದಲಾವಣೆಗಳಿಂದಾಗಿ ಪ್ರಕೃತಿಯ ಸಮತೋಲನ ಸಂಪೂರ್ಣವಾಗಿ ತಪ್ಪಿಹೋಯಿತು. ಎರಡನೇದಾಗಿ ಮತ್ತು ಅತ್ಯಂತ ಮುಖ್ಯವಾಗಿ, ಸೂರ್ಯನ ಶಾಪದ ನೇರ ಪರಿಣಾಮವಾಗಿ ಧರ್ಮದ ಆಚರಣೆಗಳಿಗೆ ತೀವ್ರವಾದ ಪೆಟ್ಟು ಬಿದ್ದಿತು. ಸಕಲ ಧಾರ್ಮಿಕ ಕ್ರಿಯೆಗಳು ನಿಂತು ಹೋಗುವ ಸ್ಥಿತಿ ಬಂದಿತು. ಋಷಿ ಮುನಿಗಳು ಹಾಗೂ ಸಂತರಾದವರು ಪ್ರತಿದಿನವೂ ಲೋಕದ ಕಲ್ಯಾಣಕ್ಕಾಗಿ, ಇಡೀ ಸೃಷ್ಟಿಯ ಒಳ್ಳೆಯದಕ್ಕಾಗಿ ಮಹಾಹೋಮಗಳನ್ನು ಮತ್ತು ಯಜ್ಞಗಳನ್ನು ಕೈಗೊಳ್ಳುತ್ತಿದ್ದರು. ಆದರೆ ಈ ಪವಿತ್ರ ಯಜ್ಞಗಳನ್ನು ಯಶಸ್ವಿಯಾಗಿ ನೆರವೇರಿಸಲು ಸೂರ್ಯನ ದಿವ್ಯ ಶಕ್ತಿ ಮತ್ತು ಆತನ ತೇಜಸ್ಸು ಅತಿ ಅಗತ್ಯವಾಗಿತ್ತು. ಆದರೆ ಸೂರ್ಯನ ಶಕ್ತಿ ಇಲ್ಲದ ಕಾರಣ ಯಜ್ಞದ ಕುಂಡದಲ್ಲಿ ಬೆಂಕಿ ಸರಿಯಾಗಿ ಉರಿಯಲು ಆಗಲಿಲ್ಲ. ಯಜ್ಞದ ಬೆಂಕಿಯ ಜ್ವಾಲೆಗಳು ಆಕಾಶದ ಕಡೆಗೆ ದೊಡ್ಡದಾಗಿ ಉರಿಯದೆ ಮಸುಕಾಗಿ ಬೇಗನೆ ಆರಿಹೋಗುತ್ತಿದ್ದವು. ಇದರಿಂದ ದೇವತೆಗಳಿಗೆ ತಲುಪಬೇಕಿದ್ದ ನೈವೇದ್ಯ ಸಿಗಲಿಲ್ಲ. ಹಾಗಾಗಿ ದೇವತೆಗಳು ಸಹ ಶಕ್ತಿ ಕಳೆದುಕೊಳ್ಳಲು ಶುರು ಮಾಡಿದರು. ಈ ದೊಡ್ಡ ಸಮಸ್ಯೆಯನ್ನು ನೋಡಿ ಭಯಪಟ್ಟ ದೇವತೆಗಳೆಲ್ಲ ಬ್ರಹ್ಮದೇವರ ಬಳಿಗೆ ಹೋಗಿ ಮೊರೆಯಿಟ್ಟರು. ಸಮಸ್ಯೆಯ ತೀವ್ರತೆಯನ್ನು ತಿಳಿದ ಸೃಷ್ಟಿಕರ್ತರಾದ ಬ್ರಹ್ಮದೇವರು ಜಗತ್ತನ್ನು ಉಳಿಸಲು ಮತ್ತು ಸೂರ್ಯದೇವನಿಗೆ ಶಾಂತಿ ನೀಡಲು ಬಹಳ ಸುಲಭವಾದ ಆದರೆ ತುಂಬ ಶಕ್ತಿಶಾಲಿ ಪರಿಹಾರವನ್ನು ತಿಳಿಸುತ್ತಾರೆ. ಆಗ ಬ್ರಹ್ಮದೇವರು ದೇವತೆಗಳಿಗೆ ಹೇಳುತ್ತಾರೆ, ಸೂರ್ಯದೇವನು ತನ್ನ ತಪ್ಪಿನಿಂದಲೇ ಶಾಪಕ್ಕೆ ಸಿಕ್ಕಿದ್ದಾನೆ. ಈ ಶಾಪದಿಂದ ಮುಕ್ತಿ ನೀಡಲು ಬೇರೆ ಯಾವ ದೇವರು ಶಕ್ತರಲ್ಲ. ಕೇವಲ ಜಗತ್ತಿನ ಒಡೆಯರಾದ ಶ್ರೀ ಭಗವಾನ್ ಮಹಾವಿಷ್ಣುವಿನ ಆಶೀರ್ವಾದದಿಂದ ಮಾತ್ರ ಇದು ಸಾಧ್ಯವಾಗುತ್ತದೆ. ಆದ್ದರಿಂದ ಸೂರ್ಯದೇವನು ಒಂದು ವಿಶೇಷವಾದ ಪೂಜಾ ವ್ರತವನ್ನು ಮಾಡಬೇಕು. ಅದೇನೆಂದರೆ, ಪ್ರತಿ ವರ್ಷವೂ ಬರುವ ಪವಿತ್ರವಾದ ಧನುರ್ಮಾಸದಲ್ಲಿ ಸೂರ್ಯ ಹುಟ್ಟುವುದಕ್ಕಿಂತ ಮೊದಲೇ ಬರುವ ಶುಭವಾದ ಬ್ರಹ್ಮ ಮುಹೂರ್ತದಲ್ಲಿಯೇ ಸಂಪೂರ್ಣ ಶ್ರದ್ಧೆಯಿಂದ ವಿಷ್ಣುವನ್ನು ಪೂಜೆ ಮಾಡಬೇಕು. ಹೀಗೆ ಮಾಡಿದರೆ ಆತನ ಶಾಪವು ಖಂಡಿತವಾಗಿಯೂ ದೂರವಾಗುತ್ತದೆ ಎಂದು ಬ್ರಹ್ಮದೇವರು ತಿಳಿಸುತ್ತಾರೆ. ಬ್ರಹ್ಮದೇವರ ಈ ಮಾತುಗಳನ್ನು ಕೇಳಿದ ಸೂರ್ಯದೇವನು ತಾನು ತಪ್ಪು ಮಾಡಿದ್ದರಿಂದ ಆದ ಲೋಕ ಕಲ್ಯಾಣದ ಕೊರತೆಯನ್ನು ಅರಿತು ತಕ್ಷಣವೇ ವಿಷ್ಣುವಿನ ಆರಾಧನೆಗೆ ತೊಡಗಿದ. ಆದರೆ ಸೂರ್ಯದೇವನು ಕೇವಲ ಒಂದು ವರ್ಷ ಪೂಜೆ ಮಾಡಲಿಲ್ಲ. ಶಾಸ್ತ್ರಗಳ ಪ್ರಕಾರ ಆತನು ಬ್ರಹ್ಮದೇವರಿಂದ ಪಡೆದ ಶಾಪದ ತೀವ್ರತೆಯ ಕಾರಣದಿಂದ ಸತತವಾಗಿ 16 ವರ್ಷಗಳ ಕಾಲ ಧನುರ್ಮಾಸದಲ್ಲಿ ಈ ಕಠಿಣವಾದ ವಿಷ್ಣು ಪೂಜೆಯನ್ನು ಕೈಗೊಂಡನು. ಪ್ರತಿ ವರ್ಷವೂ ಧನುರ್ಮಾಸದ ಒಂದು ತಿಂಗಳು ಆತನು ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಪೂಜೆ ಮಾಡುತ್ತಾ, ತಪಸ್ಸು ಮಾಡುತ್ತಾ ಶ್ರೀ ಮಹಾವಿಷ್ಣುವನ್ನು ಆರಾಧಿಸಿದ. ಸೂರ್ಯದೇವನ ಈ ದೀರ್ಘಕಾಲದ ಕಠಿಣ ಮತ್ತು ಅನನ್ಯ ಭಕ್ತಿಯ ಪೂಜೆಗೆ ಕೊನೆಗೆ ಶ್ರೀಹರಿಯು ಪ್ರಸನ್ನನಾಗುತ್ತಾನೆ. 16 ವರ್ಷಗಳ ತಪಸ್ಸಿನ ನಂತರ ಭಗವಾನ್ ಮಹಾವಿಷ್ಣುವು ಸೂರ್ಯದೇವನಿಗೆ ಪ್ರತ್ಯಕ್ಷನಾಗಿ ದರ್ಶನ ನೀಡುತ್ತಾನೆ. ಭಗವಾನ್ ವಿಷ್ಣುವು ಸೂರ್ಯದೇವನನ್ನು ಆಶೀರ್ವದಿಸಿ ಬ್ರಹ್ಮದೇವರಿಂದ ಪಡೆದಿದ್ದ ಶಾಪದಿಂದ ಸಂಪೂರ್ಣ ವಿಮೋಚನೆ ನೀಡುತ್ತಾನೆ. ಶಾಪದಿಂದ ಮುಕ್ತನಾದ ಸೂರ್ಯದೇವನು ಮತ್ತೆ ತನ್ನ ಪೂರ್ಣ ಕಾಂತಿ, ತೇಜಸ್ಸು ಮತ್ತು ಬೆಳಕನ್ನು ಮತ್ತೆ ಪಡೆದುಕೊಂಡು ಎಂದಿನಂತೆ ಇಡೀ ಜಗತ್ತನ್ನು ಪ್ರಜ್ವಲಿಸುತ್ತಾ ಲೋಕಕ್ಕೆ ಹಿತವನ್ನು ನೀಡುತ್ತಾ ಸಾಗುತ್ತಾನೆ. ವೀಕ್ಷಕರೇ, ಈಗಷ್ಟೇ ನಾವು ಕೇಳಿದ ಕಥೆಯಲ್ಲಿ ಬಂದ ಹಾಗೆ ಈ ಧನುರ್ಮಾಸವು ಇತರ ಮಾಸಗಳಂತೆ ಕೇವಲ ಒಂದು ಸಾಮಾನ್ಯವಾದ ತಿಂಗಳಲ್ಲ. ಇದು ತನ್ನದೇ ಆದ ಧಾರ್ಮಿಕ ಮತ್ತು ವೈಜ್ಞಾನಿಕ ಮಹತ್ವವನ್ನು ಹೊಂದಿದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಮಾಸವು ಹಿಂದೂ ಪಂಚಾಂಗದ ಮಾರ್ಗಶಿರ ಮತ್ತು ಪುಷ್ಯ ಮಾಸಗಳ ಭಾಗವಾಗಿ ಬರುತ್ತದೆ. ನಮಗೆಲ್ಲ ತಿಳಿದಿರುವಂತೆ ಸೂರ್ಯದೇವನು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಪ್ರವೇಶಿಸಲು ಸುಮಾರು ಒಂದು ತಿಂಗಳ ಕಾಲಾವಧಿ ಬೇಕಾಗುತ್ತದೆ. ಹೀಗೆ ಸೂರ್ಯನು ವರ್ಷದಲ್ಲಿ 12 ರಾಶಿಗಳಲ್ಲಿ ಕ್ರಮವಾಗಿ ಸಂಚರಿಸಿ ಒಂದು ವರ್ಷವನ್ನು ಪೂರ್ಣಗೊಳಿಸುತ್ತಾನೆ. ಈ ಸರಣಿಯಲ್ಲೇ ಸೂರ್ಯನು ಧನುರಾಶಿಯನ್ನು ಪ್ರವೇಶಿಸಿ ಅಲ್ಲಿಂದ ಮಕರ ರಾಶಿಗೆ ಬರಲು ಬೇಕಾಗುವ ನಿರ್ದಿಷ್ಟ ಒಂದು ತಿಂಗಳ ಅವಧಿಯನ್ನೇ ನಾವು ಧನುರ್ಮಾಸ ಎಂದು ಕರೆಯುತ್ತೇವೆ. ಸೂರ್ಯನು ಧನುರಾಶಿಯನ್ನು ಪ್ರವೇಶಿಸುವ ಶುಭ ದಿನಕ್ಕೆ ಧನುರ್ ಸಂಕ್ರಮಣ ಎಂದು ಹೆಸರು. ಈ ದಿನದಿಂದಲೇ ಪವಿತ್ರ ಮಾಸವು ಪ್ರಾರಂಭವಾಗುತ್ತದೆ. ಅದೇ ರೀತಿ ಆತನು ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುವ ದಿನಕ್ಕೆ Makara Sankramana ಎಂದು ಹೆಸರು. ಈ ದಿನದೊಂದಿಗೆ ಮಾಸವು ಅಂತ್ಯಗೊಳ್ಳುತ್ತದೆ. ಅಂದರೆ ಧನುರ್ ಸಂಕ್ರಮಣದಿಂದ ಮಕರ ಸಂಕ್ರಮಣದವರೆಗಿನ ಇಡೀ ಅವಧಿಯೇ ಈ ಅತ್ಯಂತ ಪವಿತ್ರವಾದ ಧನುರ್ಮಾಸವಾಗಿದೆ. ಈ ಮಾಸದಲ್ಲಿ ಶ್ರೀಮನ್ನಾರಾಯಣನನ್ನು ಪೂಜಿಸುವುದರಿಂದ ಅಕ್ಷಯ ಪುಣ್ಯ ಪ್ರಾಪ್ತಿಯಾಗುತ್ತದೆ ಎಂಬುದು ಶಾಸ್ತ್ರೋಕ್ತವಾಗಿ ನಂಬಿಕೆ. ವೀಕ್ಷಕರೇ, ನಮ್ಮೆಲ್ಲರ ಮನದಲ್ಲಿ ಹೊಸ ಭಕ್ತಿಭಾವವನ್ನು ತುಂಬುವ, ಆಧ್ಯಾತ್ಮಿಕ ಶಕ್ತಿಯನ್ನು ಹೆಚ್ಚಿಸುವ ಈ ಪವಿತ್ರವಾದ ಧನುರ್ಮಾಸದ ಕಾಲವು ಈಗ ನಮ್ಮೆದುರಿಗಿದೆ. ಈ ಶುಭ ತಿಂಗಳ ಮಹತ್ವವನ್ನು ನಾವು ಅರಿತುಕೊಳ್ಳೋಣ. 2025 ಡಿಸೆಂಬರ್ 16ರಿಂದ ಧನುರ್ ಸಂಕ್ರಮಣದ ಶುಭ ಮುಹೂರ್ತದಲ್ಲಿಯೇ ಈ ಪವಿತ್ರ ಧನುರ್ಮಾಸವು ಅತ್ಯಂತ ದಿವ್ಯವಾಗಿ ಪ್ರಾರಂಭವಾಗಿದೆ. ಸೂರ್ಯನು ಧನುರಾಶಿಯನ್ನು ಪ್ರವೇಶಿಸುವ ಈ ಪುಣ್ಯ ದಿನದಿಂದ ಆರಂಭವಾಗುವ ಈ ಒಂದು ತಿಂಗಳ ಅವಧಿಯು ನಮ್ಮ ನಿತ್ಯದ ಪೂಜೆ ಪುನಸ್ಕಾರಗಳಿಗೆ ವಿಶಿಷ್ಟವಾದ ಆಧ್ಯಾತ್ಮಿಕ ಶಕ್ತಿಯನ್ನು ನೀಡುತ್ತದೆ. ಈ ಪವಿತ್ರ ವ್ರತ ಆಚರಣೆಯ ದಿವ್ಯ ಕಾಲವು ಜನವರಿ 14, 2026ರಂದು ಮಹಾಪುಣ್ಯದ ಮತ್ತು ಉತ್ತರಾಯಣ ಆರಂಭವಾದ ಮಕರ ಸಂಕ್ರಮಣದೊಂದಿಗೆ ಅತ್ಯಂತ ವೈಭವದಿಂದ ಮುಕ್ತಾಯಗೊಳ್ಳಲಿದೆ. ಈ ಒಂದು ತಿಂಗಳ ನಡುವಿನ ಪ್ರತಿಯೊಂದು ದಿನವೂ ನಮ್ಮ ಪಾಪ ಕರ್ಮಗಳನ್ನು ಕಳೆಯಲು ಮತ್ತು ಭಗವಂತನ ಅನನ್ಯ ಆಶೀರ್ವಾದವನ್ನು ಪಡೆಯಲು ಇರುವ ಅತ್ಯಮೂಲ್ಯ ಅವಕಾಶವಾಗಿದೆ. ವೀಕ್ಷಕರೇ, ನಮ್ಮ ಧಾರ್ಮಿಕ ಗ್ರಂಥಗಳಲ್ಲಿ ಈ ಧನುರ್ಮಾಸವನ್ನು ಕೇವಲ ತಿಂಗಳೆಂದು ಪರಿಗಣಿಸಲಿಲ್ಲ. ಬದಲಿಗೆ ಇದು ಸಾಕ್ಷಾತ್ ಮಹಾವಿಷ್ಣುವಿನ ಆರಾಧನೆಗೆ ಮೀಸಲಾದ ಮತ್ತು ನಮ್ಮ ಬದುಕಿನ ಪಾಪಗಳನ್ನು ಕಳೆಯುವ ಅಪಾರ ಶಕ್ತಿಯನ್ನು ಹೊಂದಿರುವ ಒಂದು ವಿಶೇಷ ಸಮಯ. ವೇದ, ಪುರಾಣಗಳು ಮತ್ತು ನಮ್ಮ ಸನಾತನ ಶಾಸ್ತ್ರಗಳಲ್ಲಿ ಈ ಸಮಯದ ಮಹತ್ವವನ್ನು ಬಹಳ ಶ್ರೇಷ್ಠವಾಗಿ ಮತ್ತು ಅನನ್ಯವಾಗಿ ಉಲ್ಲೇಖಿಸಲಾಗಿದೆ. ಈ ಮಾಸದ ಪವಿತ್ರತೆಗೆ ಕಾರಣವಾಗಿರುವ ಹಿನ್ನೆಲೆಯು ದೇವತೆಗಳ ಕಾಲಮಾನಕ್ಕೆ ಸಂಬಂಧಿಸಿದ್ದು. ಅದನ್ನು ನಾವು ಈಗ ವಿವರವಾಗಿ ತಿಳಿದುಕೊಳ್ಳೋಣ. ನಮ್ಮ ಸನಾತನ ಹಿಂದೂ ಪಂಚಾಂಗದ ಪ್ರಕಾರ ಇಡೀ ಒಂದು ವರ್ಷದ ಕಾಲವನ್ನು ಎರಡು ಪ್ರಮುಖ ಭಾಗಗಳಾಗಿ ವಿಂಗಡಿಸಲಾಗಿದೆ. ಅದರಲ್ಲಿ ಮೊದಲನೇದು ಉತ್ತರಾಯಣ. ಇದು ದೇವತೆಗಳ ಹಗಲಿನ ಸಮಯ ಎನಿಸಿಕೊಂಡಿದೆ. ಎರಡನೇದು ದಕ್ಷಿಣಾರಾಯಣ. ಇದು ದೇವತೆಗಳ ರಾತ್ರಿಯ ವಿಶ್ರಾಂತಿಯ ಕಾಲ ಎನಿಸಿಕೊಂಡಿದೆ. ಈ ವಿಭಜನೆಯು ಕೇವಲ ಭೂಮಿಯ ಮೇಲಿನ ಸೌರ ಚಲನೆಯಿಂದ ಆದ ಕಾಲಮಾನವಲ್ಲ. ಇದು ದೇವತೆಗಳ ದೃಷ್ಟಿಯಿಂದಲೂ ಅತ್ಯಂತ ಮುಖ್ಯ ಮತ್ತು ಸೂಕ್ಷ್ಮವಾದ ವಿಭಜನೆ. ದೇವಾನುದೇವತೆಗಳಿಗೆ ದಕ್ಷಿಣಾಯನವು ರಾತ್ರಿಯ ಕಾಲವಾಗಿದ್ದು, ಈ ಸಮಯದಲ್ಲಿ ಅವರು ಹೆಚ್ಚಿನ ಮಟ್ಟಿಗೆ ವಿಶ್ರಾಂತಿ ಮತ್ತು ತಪಸ್ಸಿನಲ್ಲಿರುತ್ತಾರೆ. ಆದರೆ ಉತ್ತರಾಯಣವು ಹಗಲಿನ ಸಮಯವಾಗಿದ್ದು, ಈ ಸಮಯದಲ್ಲಿ ಅವರು ತಮ್ಮ ಕಾರ್ಯಗಳನ್ನು ನಿರ್ವಹಿಸಲು ಮತ್ತು ಲೋಕಕ್ಕೆ ಕಲ್ಯಾಣವನ್ನು ನೀಡಲು ಕೆಲಸದಲ್ಲಿ ತೊಡಗಿರುತ್ತಾರೆ. ಈ ಪವಿತ್ರವಾದ ಧನುರ್ಮಾಸವು ದೀರ್ಘವಾದ ದಕ್ಷಿಣಾಯನದ ಕೊನೆಯಲ್ಲಿ ಬರುತ್ತದೆ. ಪುರಾಣಗಳ ಪ್ರಕಾರ ಮಹಾವಿಷ್ಣುವು ಆಷಾಢ ಶುಕ್ಲ ಏಕಾದಶಿಯಂದು ಯೋಗ ನಿದ್ರೆಗೆ ಜಾರಿ ಕಾರ್ತಿಕ ಶುಕ್ಲ ದ್ವಾದಶಿಯಂದು ಜಾಗೃತಗೊಳ್ಳುತ್ತಾನೆ. ಈ ಧನುರ್ಮಾಸದ ಅವಧಿಯು ಯೋಗ ನಿದ್ರೆಯಿಂದ ಎದ್ದಿರುವ ಭಗವಾನ್ ವಿಷ್ಣುವಿಗೆ ದೇವತೆಗಳ ರಾತ್ರಿಯ ಕೊನೆಯ ಭಾಗದಲ್ಲಿ ಮೂಡುವ ಶುಭ ಮುಂಜಾನೆಯ ಕಾಲಾವಧಿಯಾಗಿದೆ. ಇದರ ಅರ್ಥವೇನೆಂದರೆ, ಈ ಮಾಸದಲ್ಲಿ ಭಗವಾನ್ ಶ್ರೀಹರಿಯು ಅತ್ಯಂತ ಜಾಗೃತನಾಗಿ ಲೋಕ ಕಲ್ಯಾಣಕ್ಕಾಗಿ ಸಿದ್ಧನಾಗುತ್ತಾನೆ. ಹೀಗೆ ಅರುಣೋದಯದಲ್ಲಿ ಜಾಗೃತಗೊಳ್ಳುವ ಲೋಕಪಾಲಕನಾದ ಮಹಾವಿಷ್ಣುವನ್ನು ಸೂರ್ಯೋದಯಕ್ಕೆ ಮುನ್ನವೇ ಅತ್ಯಂತ ಶುಭವಾದ ಬ್ರಹ್ಮ ಮುಹೂರ್ತದಲ್ಲಿಯೇ ದೇವತೆಗಳು ಮತ್ತು ಋಷಿ ಮುನಿಗಳೆಲ್ಲರೂ ಸೇರಿ ಭಕ್ತಿಪೂರ್ವಕವಾಗಿ ಪೂಜಿಸುತ್ತಾರೆ. ಈ ದೇವತೆಗಳು ಮತ್ತು ಋಷಿ ಮುನಿಗಳು ಪೂಜಿಸುವ ಈ ಪವಿತ್ರ ಕಾಲದಲ್ಲಿ ನಾವು ಕೂಡ ಪೂಜೆ ಮಾಡುವುದರಿಂದ ಅದರ ಫಲವು ಅಕ್ಷಯವಾಗುತ್ತದೆ ಎಂಬುದು ಶಾಸ್ತ್ರೋಕ್ತ ನಂಬಿಕೆ. ಧನುರ್ಮಾಸದ ಈ ಮಹತ್ವಕ್ಕೆ ಮತ್ತೊಂದು ದೊಡ್ಡ ಕಾರಣವಿದೆ. ಅದೇ ಭಗವಾನ್ ವಿಷ್ಣುವಿಗೆ ಅತ್ಯಂತ ಪ್ರಿಯವಾಗುವಂತಹ ವೈಕುಂಠ ಏಕಾದಶಿಯ ಪವಿತ್ರ ದಿನ. ಈ ದಿನ ಬರುವುದು ಕೂಡ ಧನುರ್ಮಾಸದಲ್ಲಿಯೇ ಎಂಬುದು ಈ ಮಾಸದ ಅತಿ ದೊಡ್ಡ ವಿಶೇಷತೆ ಮತ್ತು ಅನನ್ಯತೆಯಾಗಿದೆ. ವೈಕುಂಠ ಏಕಾದಶಿಯ ಪವಿತ್ರತೆ ಎಷ್ಟು ಅಗಾಧವೆಂದರೆ, ಅಂದು ಮಾಡಿದ ಉಪವಾಸ, ಜಪ ಮತ್ತು ಆರಾಧನೆಗಳು ನಮ್ಮನ್ನು ನೇರವಾಗಿ ಭಗವಾನ್ ವಿಷ್ಣು ಲೋಕಕ್ಕೆ ಕರೆದೊಯ್ಯುವ ಶಕ್ತಿಯನ್ನು ಹೊಂದಿವೆ. ಈ ಶುಭ ದಿನದಂದು ಭಕ್ತರು ಕಠಿಣ ಉಪವಾಸವಿದ್ದು ದೇವಸ್ಥಾನಕ್ಕೆ ಹೋಗಿ ಶ್ರೀ ಮಹಾವಿಷ್ಣುವಿನ ದರ್ಶನ ಪಡೆಯುತ್ತಾರೆ. ಅಲ್ಲದೆ ಅನೇಕ ವಿಷ್ಣು ದೇವಾಲಯಗಳಲ್ಲಿ ಆ ದಿನದಂದು ಒಂದು ವಿಶೇಷ ದ್ವಾರವನ್ನು ತೆರೆಯಲಾಗುತ್ತದೆ. ಅದನ್ನೇ ವೈಕುಂಠ ದ್ವಾರ ಅಥವಾ ಸ್ವರ್ಗದ್ವಾರ ಎಂದು ಕರೆಯುತ್ತಾರೆ.
ಭಕ್ತರು ಈ ವೈಕುಂಠ ದ್ವಾರದ ಮೂಲಕ ಶ್ರದ್ಧಾ ಭಕ್ತಿಯಿಂದ ಹಾದು ಹೋದರೆ ಅವರ ಎಲ್ಲ ಪಾಪಗಳು ಪರಿಹಾರವಾಗುತ್ತವೆ ಮತ್ತು ಮರಣದ ನಂತರ ಅವರಿಗೆ ಮೋಕ್ಷ ಪ್ರಾಪ್ತಿಯಾಗಿ ನೇರವಾಗಿ ವೈಕುಂಠಕ್ಕೆ ತೆರಳಬಹುದು ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಇದು ಕೇವಲ ಒಂದು ನಂಬಿಕೆಯಲ್ಲ, ಇದು ಭಗವಂತನ ಕೃಪೆಯನ್ನು ಪಡೆಯಲು ಇರುವ ಒಂದು ನೇರವಾದ ಮಾರ್ಗವಾಗಿದೆ. ಹೀಗಾಗಿ ಧನುರ್ಮಾಸವು ಕೇವಲ ಪೂಜೆಯ ಕಾಲವಲ್ಲ, ಇದು ಮೋಕ್ಷ ಸಾಧನೆಗೆ ಇರುವ ಒಂದು ಅಮೂಲ್ಯವಾದ ಸುವರ್ಣ ಅವಕಾಶವಾಗಿದೆ. ವೀಕ್ಷಕರೇ, ಸಾಮಾನ್ಯವಾಗಿ ಧನುರ್ಮಾಸದಲ್ಲಿ ನಾಮಕರಣ, ಗೃಹ ಪ್ರವೇಶ, ಉಪನಯನ, ವಿವಾಹಗಳಂತಹ ಯಾವುದೇ ಲೌಕಿಕವಾದ ಶುಭ ಕಾರ್ಯಗಳನ್ನು ಮಾಡಲಾಗುವುದಿಲ್ಲ. ಆದರೆ ಹಾಗೆಂದ ಮಾತ್ರಕ್ಕೆ ಈ ಮಾಸವು ಅಶುಭವಾದ ಮಾಸವಲ್ಲ. ಇದು ಒಂದು ತಪ್ಪು ಕಲ್ಪನೆ. ನಿಜ ಏನೆಂದರೆ ಧನುರ್ಮಾಸವು ಕೇವಲ ದೈವ ಆರಾಧನೆಗೆ ಸಂಬಂಧಿಸಿದಂತಹ ಯಾಗ, ಯಜ್ಞ, ಹೋಮ, ಪೂಜಾದಿಗಳಿಗೆ ಮೀಸಲಾದ ಪರಮ ಪವಿತ್ರ ಕಾಲವಾಗಿದೆ. ಈ ತಿಂಗಳ ಅವಧಿಯಲ್ಲಿ ಬ್ರಹ್ಮಾಂಡದ ಸಕಲ ಶಕ್ತಿಗಳು ಭಗವಂತನ ಕಡೆಗೆ ಕೇಂದ್ರೀಕೃತವಾಗಿರುತ್ತವೆ. ಮನುಷ್ಯನು ಈ ಸುವರ್ಣ ಅವಕಾಶವನ್ನು ಲೌಕಿಕ ಆಕರ್ಷಣೆಗಳಲ್ಲಿ ವ್ಯರ್ಥ ಮಾಡಬಾರದು. ಇದೇ ಕಾರಣಕ್ಕಾಗಿಯೇ ಈ ಮಾಸದಲ್ಲಿ ಮನುಷ್ಯನ ಚಿತ್ತವು ದೇವರ ಕಡೆ ಇರಲಿ ಮತ್ತು ಪೂಜೆ ಧ್ಯಾನದಿಂದ ಮಾತ್ರ ಅಖಂಡ ಪುಣ್ಯ ಲಭಿಸಲಿ ಎಂಬ ಪವಿತ್ರ ಉದ್ದೇಶದಿಂದಲೇ ಇತರ ಶುಭ ಕಾರ್ಯಗಳನ್ನು ಮಾಡಬಾರದು ಎಂಬ ನಿಯಮವನ್ನು ವಿಧಿಸಲಾಗಿದೆ. ಇದು ನಿಮ್ಮ ಜೀವನದ ಆಧ್ಯಾತ್ಮಿಕ ಮಟ್ಟವನ್ನು ಹೆಚ್ಚಿಸುವ ವಿಶೇಷವಾದ ವ್ರತದ ಕಾಲವಾಗಿದೆ. ವೀಕ್ಷಕರೇ, ಧನುರ್ಮಾಸದ ಮಹತ್ವಕ್ಕೆ ಮತ್ತೊಂದು ಪೌರಾಣಿಕ ಕಥೆ ಇದೆ. ದ್ವಾಪರ ಯುಗದಲ್ಲಿ ಪಾಂಡವರು ವನವಾಸದಲ್ಲಿದ್ದಾಗ ನಾರದ ಮಹರ್ಷಿಗಳು ಅವರನ್ನು ಭೇಟಿ ಮಾಡುತ್ತಾರೆ. ಆಗ ಧರ್ಮರಾಜನು, ನಾವು ರಾಜ್ಯಕೋಶಗಳನ್ನೆಲ್ಲ ಕಳೆದುಕೊಂಡಿದ್ದೇವೆ, ಸದ್ಯದಲ್ಲಿ ಕೌರವರೊಂದಿಗೆ ಯುದ್ಧ ಎದುರಾಗಲಿದೆ, ಆ ಯುದ್ಧದಲ್ಲಿ ನಾವು ಹೇಗೆ ಜಯಶಾಲಿಗಳಾಗಬಹುದು ಎಂದು ನಾರದರಲ್ಲಿ ಕೇಳಿಕೊಳ್ಳುತ್ತಾನೆ. ಆಗ ನಾರದ ಮಹರ್ಷಿಗಳು ಹೇಳುತ್ತಾರೆ, ಧರ್ಮರಾಜ, ನೀವು ಧನುರ್ಮಾಸದಲ್ಲಿ ಒಂದು ತಿಂಗಳುಗಳ ಕಾಲ ಕಡ್ಡಾಯವಾಗಿ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಹುಗ್ಗಿಯನ್ನು ಅರ್ಪಿಸಿ ಭಗವಾನ್ ವಿಷ್ಣುವಿಗೆ ಪೂಜೆಯನ್ನು ನೆರವೇರಿಸಿ. ಹೀಗೆ ಮಾಡಿದರೆ ಯುದ್ಧದಲ್ಲಿ ಜಯ ಮತ್ತು ನಿಮ್ಮೆಲ್ಲ ದುಃಖಗಳ ನಿವಾರಣೆ ಖಂಡಿತವಾಗಿಯೂ ಸಾಧ್ಯವಾಗುತ್ತದೆ ಎಂದು ಸಲಹೆ ನೀಡುತ್ತಾರೆ. ಅದರಂತೆ ಪಂಚಪಾಂಡವರು ನಾರದರ ಮಾರ್ಗದರ್ಶನದ ಮೇರೆಗೆ ಧನುರ್ಮಾಸದ ಪೂಜೆಯನ್ನು ಸಂಪೂರ್ಣ ಭಕ್ತಿಯಿಂದ ನೆರವೇರಿಸಿ ಮುಂದೆ ಕುರುಕ್ಷೇತ್ರ ಯುದ್ಧದಲ್ಲಿ ಜಯಶಾಲಿಗಳಾಗುತ್ತಾರೆ. ಹೀಗೆ ಪುರಾಣಗಳು, ನಮ್ಮ ಇತಿಹಾಸವೇ ಸಾರಿದಂತೆ ನಾವೆಲ್ಲರೂ ಈ ಪವಿತ್ರ ಧನುರ್ಮಾಸದ ಆಚರಣೆಯನ್ನು ಶ್ರದ್ಧೆಯಿಂದ ಕೈಗೊಂಡು ನಮ್ಮ ಜೀವನದ ದುಃಖ ವಿಮೋಚನೆ, ಮನಃಶಾಂತಿ, ಉತ್ತಮ ಆರೋಗ್ಯ ಮತ್ತು ಆಯುಷ್ಯು ಸಿಗುತ್ತದೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಮಹಾವಿಷ್ಣು ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.